Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಬೂದುಗುಂಬಳಕಾಯಿಯನ್ನು ಬಳಸಿ ಮಜ್ಜಿಗೆ ಸಾರನ್ನು ಮಾಡ್ತಾಯಿದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಬೂದುಗುಂಬಳಕಾಯಿದು ಸಿಪ್ಪೆ ತೆಗೆದು ಇಟ್ಟಿದ್ದೀನಿ. ಒಳಗಿರೋ ತಿರುಳೆಲ್ಲ ತೆಗೆದಿದ್ದೀನಿ, ಸಿಪ್ಪೆ ಸಹ ತೆಗೆದಿದ್ದೀನಿ. ಇದನ್ನು ಇವಾಗ ನಮಗೆ ಸಾಂಬಾರಿಗೆ ಹೇಗೆ ಬೇಕೋ ಆ ಥರ ಕಟ್ ಮಾಡ್ಕೋಬೇಕು. ತುಂಬ ಚಿಕ್ಕ ಪೀಸು ಅಲ್ಲ, ತುಂಬ ದೊಡ್ಡದು ಅಲ್ಲ, ಆ ಥರ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಪೀಸ್ ಆದರೆ ಸಾಕು, ನಾನು ಎರಡು ಪೀಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲವನ್ನು ಕಟ್ ಮಾಡಿ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಸಾಂಬಾರು ಸೌತೆಕಾಯಿ ಅಂದರೆ ನಾವು ಬಣ್ಣದ ಸೌತೆಕಾಯಿ ಅಂತೀವಿ ಅದಕ್ಕೆ, ಆ ಸೌತೆಕಾಯಿನ ಉಪಯೋಗಿಸಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಇದು ಬೂದು ಕುಂಬಳಕಾಯಿ, ಇದು ಪೂಜೆಗೆಲ್ಲ ಉಪಯೋಗಿಸ್ತೀವಲ್ಲ ಆ ಥರ, ಮನೆ ಪೂಜೆಗೆಲ್ಲ ಉಪಯೋಗಿಸ್ತೀವಲ್ಲ ಆ ಥರ ಬೂದು ಕುಂಬಳಕಾಯಿ ಇದು. ಇದನ್ನ ಇವಾಗ ಚೆನ್ನಾಗಿ ಎರಡು ಸಲ ತೊಳ್ಕೊಂಡು ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದು ಕುದಿಯೋದ್ರೊಳಗೇ ಮಸಾಲೆಗೆ ರೆಡಿ ಮಾಡ್ಕೋಬೇಕು. ಇವಾಗ ಕುದೀತಾ ಉಂಟದು, ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಕುದಿ ಬಂದಮೇಲೆ ಉಪ್ಪು ಹಾಕ್ಕೊಳ್ತೀನಿ. ಇವಾಗ ಮಸಾಲೆಗೆ ಮಿಕ್ಸಿ ಜಾರನ್ನು ತೊಳೆದು ಇಟ್ಕೊಂಡಿದ್ದೀನಿ. ಇದು ಚಿಕ್ಕ ಕಾಯಲ್ಲಿ ಒಂದು ಅರ್ಧ ಕಾಯನ್ನು ಹಾಕ್ಕೊಂಡಿದ್ದೀನಿ. ಹಸಿ ತೆಂಗಿನ ಪೀಸ್ ಮಾಡಿದ್ದಿದ್ದು, ತುರ್ದಾದರೂ ಹಾಕೋಬೋದು, ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಇದು ಶುಂಠಿ ಸ್ವಲ್ಪ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಮೂರು ಎಸಳು ತೊಗೊಂಡಿದ್ದೀನಿ, ಮೂರು ಎಸಳು ತೊಗೊಂಡಿದ್ದೀನಿ. ಒಂದು ಚಿಕ್ಕ ಚಿಕ್ಕ ಪೀಸು ನಾಲ್ಕು ಎಸಳು ಶುಂಠಿ ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮಾಡ್ತಾ ಇರೋದು. ಒಂದು ಅರ್ಧ ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಕಾಲು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಯಾವುದು ಹುರಿತಾ ಇಲ್ಲ ಇಲ್ಲಿ, ಅದು ಹಸಿದ ಹಾಗೆ ಹಾಕ್ಕೊಳ್ತಾ ಇರೋದು. ಇದು ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಕೊತ್ತಂಬರಿ ಕಾಳನ್ನು ಹಾಕ್ಕೊಂಡಿದ್ದೀನಿ. ಇದು ಒಂದು ಸಣ್ಣ ನೀರುಳ್ಳಿ, ತುಂಬ ಚಿಕ್ಕದಿದೆ ಇದು ನೀರುಳ್ಳಿ, ಮಧ್ಯೆ ಅದು ಒಣಗಿದೆ, ಅದು ಅದನ್ನು ಕಟ್ ಮಾಡಿ ತೆಗಿಬೇಕದು. ಹಾಳಾಗಿಲ್ಲ, ಒಣಗಿ ಹೋಗಿದೆ. ಅಂದರೆ ಸಣ್ಣ ನೀರುಳ್ಳಿ ಹಾಕ್ಕೋಬೇಕು, ಜಾಸ್ತಿ ಹಾಕಬಾರ್ದು. ಚಿಕ್ಕದೊಂದು ನೀರುಳ್ಳಿನ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಬರ್ಬೇಕು. ನೋಡಿ, ಈ ಥರ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಇದು ಕೂಡ ಬೆಂದಿದೆ. ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳೋದಕ್ಕೆ ಬೇಯುತ್ತೆ ಇದು. ನೀರು ಕೂಡ ಕಡಿಮೆ ಆಗಿದೆ ಇದರಲ್ಲಿ. ಇವಾಗ ರುಬ್ಬಿ ಇಟ್ಕೊಂಡಂಥ ಮಸಾಲಾನ ಇದಕ್ಕೆ ಹಾಕೋಬೇಕು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ತೊಳೆದು ಇದಕ್ಕೆ ಹಾಕಿದ್ದೀನಿ. ಇದು ಗಟ್ಟಿ ಇರಬೇಕು ಸಾಂಬಾರು. ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ನೀರಿನಂಗೆ ಮಾಡ್ಕೊಳ್ತೀನಿ. ಗಟ್ಟಿ ಇದ್ದಷ್ಟು ಊಟ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ. ತುಂಬ ಗಟ್ಟಿ ಅಲ್ಲ, ಒಂದು ಪಲ್ಯ ಎಲ್ಲ ಮಾಡ್ಕೊಳ್ತೀವಲ್ಲ ಆ ಥರ ಗಟ್ಟಿಗಾದರೆ ತುಂಬ ರುಚಿ ಇರುತ್ತೆ ಊಟ ಮಾಡಲಿಕ್ಕೆ. ನಂಗೆ ಒಂದು ಸ್ವಲ್ಪ ನೀರು ಥರ ಇಷ್ಟ ಅಂತೇಳಿ ನೀರು ಹಾಕ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ನಾವು ನೋಡಿ ಹಾಕ್ಕೋಬೇಕು. ಆವಾಗಲೇ ಕುಂಬಳಕಾಯಿ ಬೇಯುವಾಗ ಸ್ವಲ್ಪ ನೀರು ಹಾಕ್ಕೊಂಡಿದ್ ಉಪ್ಪು ಹಾಕ್ಕೊಂಡಿದ್ವಿ, ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇಲ್ಲಿ ಮೊಸರನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ, ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಮಜ್ಜಿಗೆ ಮಾಡ್ಕೋಬೇಕು. ಇದಕ್ಕೆ ನೀರು ಹಾಕ್ತಾಯಿಲ್ಲ, ಹಾಗೆ ರೌಂಡ್ ಸುತ್ತ ಹಾಕ್ಕೊಬಂದರೆ ಸಾಕು. ಈ ಮಜ್ಜಿಗೆ ಮಾಡ್ಕೊಂಡಿದ್ದನ್ನು ಕುದೀತಾ ಇರುವ ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಮಜ್ಜಿ ಮೊಸರು ಮಜ್ಜಿಗೆ ಏನಾದರೂ ಹಾಕಿದರೆ ತುಂಬ ಕುದಿಸೋದು ಬೇಡ, ಒಂದು ಕುದಿ ಬಂದರೆ ಸಾಕು. ಅದು ಕುದಿಯೋದ್ರೊಳಗೇ ಇಲ್ಲಿ ಒಗ್ಗರಣೆ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿ, ಒಣಮೆಣಸು ಮತ್ತು ಕರಿಬೇವಿನ ಎಲೆ, ಸ್ವಲ್ಪ ಇಂಗು ಒಗ್ಗರಣೆಗೆ ಹಾಕಬೇಕು. ಅದು ಕುದೀತಾ ಉಂಟು ಆ ಸೈಡ್ ಅದು. ನೋಡಿ, ತುಂಬ ಚೆನ್ನಾಗಿರುತ್ತೆ ಊಟ ಮಾಡಿ. ಮುದ್ದೆಗೆಲ್ಲ ಚೆನ್ನಾಗಿದೆ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಊಟ ಮಾಡುವಾಗ.
ಈ ಕಡೆ ಅನ್ನಕ್ಕೆ ಇಡ್ತಾ ಇದ್ದಾಳೆ ಅವಳು. ಇದಾಗಿದೆ, ಇವಾಗ ಆಫ್ ಮಾಡಬೇಕು. ತುಂಬ ಕುದಿಸೋದು ಬೇಡ ಮೊಸರು ಮತ್ತು ಮಜ್ಜಿಗೆ ಏನಾದರೂ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಸೌತೆಕಾಯಿದು ಮಾಡಿದ್ದೇನೆ ಹಿಂದಿನ ವೀಡಿಯೋದಲ್ಲಿ. ಇದಕ್ಕೊಂದು ಹಪ್ಪಳ ಸುಡ್ತಾ ಇದ್ದೇನೆ. ಇದು ಸಿಹಿ ಕುಂಬಳಕಾಯಿ ಹಪ್ಪಳ. ಇದು ನಾವು ಕರೆದು ತಿನ್ನೋದಕ್ಕಿಂತ ಜಾಸ್ತಿ ಸುಟ್ಟು ತಿನ್ನೋದು ಜಾಸ್ತಿ. ಕರೆದಿದ್ದು ಅಂದರೆ ಹಬ್ಬದಲ್ಲಿ ಮಾತ್ರ ಕರ್ಕೊಳ್ತೀವಿ. ಇದು ಹೀಗೆ ತಿನ್ನೋಕ್ಕೆ ತುಂಬ ಟೇಸ್ಟ್ ಇರುತ್ತೆ. ಇವಾಗ ಒಂದು ತಟ್ಟೆ ಸರ್ವ್ ಮಾಡ್ತಾ ಇದ್ದೇನೆ. ಬಿಸಿ ಅನ್ನ, ಬಿಸಿ ಸಾಂಬಾರು. ಈ ಬಿಸಿಲಿಗೆ ಬಿಸಿಲಿದ್ದರೂ ಕೂಡ ನನಗೆ ಒಟ್ಟು ಬಿಸಿ ಬಿಸಿ ಇರಬೇಕು ಏನು ಊಟ ಮಾಡೋದಿದ್ರೂ. ಚಹಾ ಅಂತೂ ತುಂಬ ಇಷ್ಟ ನನಗೆ. ಬರೀ ಬಿಸಿದಲ್ಲ, ಜ್ಯೂಸು ಅದೆಲ್ಲ ಕುಡ್ಕೊಳ್ತೀವಿ. ಇದು ನೋಡಿ ಸುಟ್ಟಿರೋಂಥ ಹಪ್ಪಳ, ಅನ್ನ ಮತ್ತು ಸಾಂಬಾರು. ಇದು ಮಾವಿನ ಹಣ್ಣಿನ ಸೀಸನ್ ಮುಗಿಯೋವರೆಗೂ ಊಟಕ್ಕೆ ಮಾವಿನ ಹಣ್ಣು ಬೇಕೇ ಬೇಕು. ಮಾವಿನ ಮಾವಿನ ಹಣ್ಣು ಇಲ್ಲ ಅಂದರೆ ಊಟ ತುಂಬ ಕಷ್ಟ ಅನಿಸುತ್ತೆ ಮಾವಿನ ಹಣ್ಣು ಮುಗಿಯೋವರೆಗೂ. ಒಂದು ಸ್ವಲ್ಪ ಉಪ್ಪಿನಕಾಯಿ, ಒಂದು ಉಪ್ಪಿನಕಾಯಿ ಮತ್ತು ಒಂದೆರಡು ಮಜ್ಜಿಗೆ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಹಣ್ಣು ಸಾಂಬಾರಿಗೆ ಚೆನ್ನಾಗುತ್ತೆ, ಸಣ್ಣ ಹಣ್ಣು. ಇಷ್ಟೇ ನಮ್ಮ ಊಟ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.